तुम्ही पाहत आहे Nipani न्यूज चौफेर घडामोडी.
ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ತಾಲೂಕು ಕಚೇರಿ ಆವರಣದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳ ಪ್ರತಿಭಟನೆ. ಮೂರನೆಯ ದಿನಕ್ಕೆ ಕಾಲಿಟ್ಟ ಕಂದಾಯ ಇಲಾಖೆ ನೌಕರರ ಪ್ರತಿಭಟನೆ. ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ನಿಪ್ಪಾಣಿ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳು ತಹಸೀಲ್ದಾರ ಕಚೇರಿ ಆವರಣದಲ್ಲಿ ಪ್ರತಿಭಟನೆಯ ಆರಂಭಿಸಿದರು. ಮೂಲಸೌಕರ್ಯ ಸೇರಿದಂತೆ ಕೆಲವು ಬೇಡಿಕೆಗಳ ಈಡೇರಿಕೆಗೆ ಭರವಸೆ ಹುಸಿಯಾಗಿದ್ದು, ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ಅನಿವಾರ್ಯ ಎಂದಿರುವ ಗ್ರಾಮ ಆಡಳಿತ ಅಧಿಕಾರಿಗಳು ಸರ್ಕಾರದ ಮೇಲೆ ಒತ್ತಡ ಹೇರಲು ನಿರ್ಧರಿಸಿದ್ದಾರೆ. ಇನ್ನು ಮುಷ್ಕರದ ಬಿಸಿ ಕಂದಾಯ ಇಲಾಖೆ ಗ್ರಾಮಾಡಳಿತಕ್ಕೆ ತಟ್ಟಲಿದೆ. ಈ ಹಿಂದೆ ನೀಡಿದ್ದ ಭರವಸೆಯನ್ನು ಸರ್ಕಾರ ಮರೆತಿದ್ದು, ಭರವಸೆಯನ್ನ ನೆನಪಿಸಲು ನಿರ್ಧರಿಸಿದ್ದೇವೆ ಎಂದು ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಪ್ರತಿಭಟನೆಯಲ್ಲಿ ಹೇಳಿದರು. ಇನ್ನು ಪ್ರತಿಭಟನೆಯಲ್ಲಿ ನಿಪ್ಪಾಣಿ ತಾಲೂಕಿನ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ಭಾಗವಹಿಸಿದ್ದರು.
ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮೂರನೇ ದಿನ ನಾವು ರಾಜ್ಯ ಸಂಘದ ಒಂದು ನಿರ್ದೇಶನದ ಮೇರೆಗೆ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ಒಂದು ನಿಪ್ಪಾಣಿ ತಾಲೂಕಿನಲ್ಲಿ ಮುಷ್ಕರವನ್ನು ಕೈಗೊಂಡಿರುತ್ತೇವೆ. ಈ ಮುಷ್ಕರ ಕೈಗೊಂಡಿರುವುದರ ಉದ್ದೇಶ ಇಷ್ಟೇ, ಕಳೆದ ವರ್ಷ ನಾವು ಸೆಪ್ಟೆಂಬರ್ ತಿಂಗಳಿನಲ್ಲಿ ಏನು ಆರು ದಿನ ಮುಷ್ಕರವನ್ನು ಕೈಗೊಂಡಿದ್ವಿ. ಆ ವೇಳೆಯಲ್ಲಿ ಒಂದು ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀವಂತ ಒಂದು ಭರವಸೆ ಕೊಟ್ಟಿದ್ದರಿಂದ ನಮ್ಮ ರಾಜ್ಯಾಧ್ಯ ರಾಜ್ಯಾಧ್ಯಕ್ಷರು ಮುಷ್ಕರವನ್ನು ಹಿಂಪಡೆಯುವುದಾಗಿ ತಿಳಿಸಿ ಎಲ್ಲ ರಾಜ್ಯಾದ್ಯಂತ ಗ್ರಾಮಾಡಳಿತ ಅಧಿಕಾರಿಗಳ ಮುಷ್ಕರವನ್ನು ಹಿಂಪಡೆಯಲು ಸೂಚಿಸಿದರು. ಆದರೆ ಗಡುವು ನೀಡಿದ ನಂತರ ಯಾವುದೇ ನಮ್ಮ ಬೇಡಿಕೆಗಳು ಈಡೇರುವುದಿಲ್ಲ. ಆದ್ದರಿಂದ ರಾಜ್ಯದ ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳು ಒಕ್ಕೊರಲಿನಿಂದ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಒಂದು ಮುಷ್ಕರವನ್ನು ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭ ಮಾಡಬೇಕಂಥೇಳಿ ಆಯಾ ತಾಲೂಕು ಕಚೇರಿ ಆವರಣದಲ್ಲಿ ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳು ಕುಳಿತುಕೊಂಡು ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಒಂದು ಬೇಡಿಕೆಗಳೆಂದರೆ ನಮ್ಮ ಗ್ರಾಮಗಳಲ್ಲಿ ಯಾವುದೇ ರೀತಿಯ ಕಟ್ಟಡಗಳಿರುವುದಿಲ್ಲ ಹಾಗೂ ಮೂಲಭೂತ ಸೌಕರ್ಯಗಳಿರುವುದಿಲ್ಲ. ತಾಂತ್ರಿಕ ಕೆಲಸಗಳನ್ನು ಒತ್ತಡ ಹೇರ್ತಾ ಇದ್ದಾರೆ. ಇದರಿಂದ ನಮಗೆ ಸರ್ಕಾರದಿಂದ ಯಾವುದೇ ಅನುದಾನ ಆಗಲಿ ಅಥವಾ ಮೊಬೈಲ್ ಹಾಗೂ ರೀಚಾರ್ಜ್ ದೊರಕಿಲ್ಲ ದೊರಕಿಲ್ಲ. ಆದ್ದರಿಂದ ನಮಗೆ ಈ ಒಂದು ಉತ್ತಮ ಗುಣಮಟ್ಟದ ಮೊಬೈಲ್ ಆಗಲಿ ಲ್ಯಾಪ್ಟಾಪ್ ಆಗಲಿ ನಮಗೆ ಕೊಡಬೇಕಂತ ನಾವು ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಗ್ರಾಮಾಡಳಿತ ಅಧಿಕಾರಿಗಳು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಸೇವೆ ಸಲ್ಲಿಸಿದರೂ ಕೂಡ ಯಾವುದೇ ಮುಂಬಡ್ತಿ ದೊರಕಿಲ್ಲ. ಆದ್ದರಿಂದ ಮುಂಬಡ್ತಿ ಕೊಡಬೇಕಾಗಿ ನಾವು ಕೇಳ್ತಾ ಇದ್ದೀವಿ. ಅದೇ ಅದೇ ರೀತಿಯಾಗಿ ಈ ಒಂದು ಕೆ ಸಿ ಎಸ್ ಆರ್ ನಿಯಮ ಹದಿನಾರು ಉಪಖಂಡ ಎರಡರ ಅನ್ವಯ ಏನು ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳ ಅಂತರ್ಜಿಲ್ಲಾ ವರ್ಗಾವಣೆ ಇತ್ತು ಮೊದಲು, ಅದು ಇವಾಗ ಸ್ಥಗಿತಗೊಂಡಿದೆ. ಇದರಿಂದ ಗ್ರಾಮ ಆಡಳಿತ ಅಧಿಕಾರಿಗಳ ಅಂತರ್ಜಿಲ್ಲಾ ವರ್ಗಾವಣೆ ಸ್ಥಗಿತಗೊಂಡಿರುವುದರಿಂದ ಕುಟುಂಬ ಕಲಹಗಳು ಹಾಗೂ ಈ ಒಂದು ವಯಸ್ಸಾದ ತಂದೆ ತಾಯಿಗಳು ಬೇರೆ ಊರಲ್ಲಿ ಗ್ರಾಮಾಡಳಿತ ಅಧಿಕಾರಿ ಕರ್ವ ಕರ್ತವ್ಯ ನಿರ್ವಹಿಸುವ ಸ್ಥಳದಲ್ಲಿದ್ದಾರೆ. ಹಾಗೂ ಪತ್ನಿ ಒಂದು ಕಡೆ ಆದರೆ ಪತಿ ಒಂದು ಕಡೆ ಆದರೆ, ಮಾಜಿ ಸೈನಿಕರು ಕೂಡ ಗ್ರಾಮ ಆಡಳಿತಾಧಿಕಾರಿ ಅಂತ ನೇಮಕಗೊಂಡಿದ್ದಾರೆ. ಅವ್ರದ್ದು ಕುಟುಂಬ ಒಂದೆಡೆ ಆಗಿದ್ದಾರೆ, ಅವರ ಕರ್ತವ್ಯ ನಿರ್ವಹಿಸುವಂಥ ಸ್ಥಳ ಒಂದೆಡೆ ಆಗಿದೆ. ಇದರಿಂದೆಲ್ಲ ಈ ಒಂದು ಕುಟುಂಬ ಕಲಹಗಳಾಗಲಿ ಭಿನ್ನಾಭಿಪ್ರಾಯಗಳು ಉಂಟಾಗ್ತಾ ಇದ್ದಾವೆ. ಆದ್ದರಿಂದ ಸರ್ಕಾರವು ಈ ಕೂಡಲೇ ವರ್ಗಾವಣೆಗೆ ಅನುವು ಮಾಡಿಕೊಡ್ಬೇಕಂತ ಕೇಳ್ತಾ ಇದ್ದೀವಿ. ಹಾಗೂ ಈ ಒಂದು ಮುಷ್ಕರವನ್ನು ನಾವು ಮಾಡಲು ಅತ್ಯಂತ ಬಲವಾದ ಕಾರಣ ಅಂದರೆ, ಇತ್ತೀಚಿನ ಒಂದು ದಿನಗಳಲ್ಲಿ ಏನು ಈ ಒಂದು ಪಹಣಿ ಆಧಾರ್ ಲಿಂಕ್ ಮಾಡಿದ್ವಲ್ಲ, ಇದ ಇದರಿಂದ ನಮಗೆ ಸುಮಾರು ಐವತ್ತೈದು ಲಕ್ಷ ಪಹಣಿಯ ಒಂದು ಮೃತ ಖಾತೆದಾರರು ನಮಗೆ ದೊರಕಿರುತ್ತಾರೆ. ಈ ಒಂದು ಮೃತ ಖಾತೆದಾರರು ಕಂಡು ಬಂದಿರುತ್ತಾರೆ. ಇದರಿಂದ ಪಾವತಿ ಆಂದೋಲನ ಅಂತ ಸರ್ಕಾರವು ನಮಗೆ ಪಾವತಿ ಆಂದೋಲನ ಮಾಡಲಿಕ್ಕೆ ಒತ್ತಡ ಹೇರ್ತಾ ಇದೆ. ಅದನ್ನು ಕೂಡ ನಾವು ನಮ್ಮ ಸ್ವಂತ ಮೊಬೈಲ್ನಲ್ಲೇ ಮಾಡಬೇಕಾಗಿದೆ. ಒಂದು ಪಾವತಿ ಆಂದೋಲನ ಮಾಡುವಾಗ ಒಂದು ಫಾರೆಸ್ಟ್ದವರಿಗೆ ಬಿಟ್ಟಂಥ ವಿಚಾರ. ಈ ಒಂದು ಖಾಸಗಿ ವಿಚಾರದಲ್ಲಿ ನಾವು ಗ್ರಾಮ ಆಡಳಿತ ಅಧಿಕಾರಿಗಳೇ ಮನೆ ಬಾಗಿಲಿಗೆ ಹೋಗಿ ಪಾವತಿ ಖಾತೆ ಮಾಡಿಕೊಡ್ಬೇಕಂತ ಸರ್ಕಾರ ಒತ್ತಡ ಹಾಕ್ತಾ ಇದೆ. ಇದರಿಂದ ಒಂದು ರೈತರ ಒಂದು ಜಗಳವಾಗಲಿ ಅಥವಾ ಈ ಒಂದು ಕೋರ್ಟ್ನಲ್ಲಿ ಕೇಸ್ ಇದ್ದಾವೆ, ಸ್ಟೇಗಳಿದ್ದಾವೆ ಹಾಗೂ ದಾಯಾದಿಗಳ ಕಲಹ ಇದ್ದಾವೆ, ಅವೆಲ್ಲ ಕೂಡ ನಾವು ಪಾವತಿಯನ್ನು ಖಾತೆ ಮಾಡಬೇಕಂತ ಒತ್ತಡ ಹೇರ್ತಾ ಇದ್ದಾರೆ. ಇದರಿಂದ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳ ಮೇಲೆ ನೇರವಾಗಿ ಕ್ರಿಮಿನಲ್ ಕೇಸ್ ಆಗುವಂಥದ್ದು, ಎಫ್ ಐ ಆರ್ ಆಗುವಂಥದ್ದು ಇದು ಸಹಜವಾಗಿದೆ. ಕೊನೆಯದಾಗಿ ಏನೇ ಆದರೂ ಕೂಡ ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳನ್ನೇ ಹೊಣೆಯನ್ನಾಗಿ ಮಾಡಿ ನಮ್ಮನ್ನು ಅತ್ಯಂತ ಸಣ್ಣ ಮಟ್ಟದಾಗಿ, ಕೆಳಮಟ್ಟದಾಗಿ ಕಾಣ್ತಾ ಇದ್ದಾರೆ. ಆದ್ದರಿಂದ ನಮಗೆ ಗ್ರಾಮ ಮಟ್ಟದಲ್ಲಿ ಒಂದು ಆಡಳಿತವನ್ನು ನಿರ್ವಹಿಸಲು ಉತ್ತಮ ಒಂದು ಸೌಲಭ್ಯಗಳನ್ನು ನೀಡಿ ನಮಗೆ ಸುಗಮವಾಗಿ ಕಾರ್ಯನಿರ್ವಹಿಸಲು ಅನುವು ಮಾಡಿಕೊಡ್ಬೇಕಂತ ಈ ಮೂಲಕ ನಾವು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀವಿ.
ಇಂದು ಎಷ್ಟನೇ ದಿವಸ ಇದು ಪ್ರತಿಭಟನೆ?
ಇದು ನಮ್ಮದು ಎರಡನೇ ಹಂತ ಮುಷ್ಕರ, ಎರಡನೇ ಹಂತದ್ದು ಮೂರನೇ ದಿನ. ಇದು ರಾಜ್ಯ ಸಂಘ ಇನ್ನೂ ಮೂರು ದಿವಸ ನಮ್ಮ ತಾಲೂಕಾ ಕಚೇರಿ ಮುಂದೆನೇ ಮುಷ್ಕರವನ್ನು ಕೈಗೊಂಡಂತ ಸೂಚಿಸಿದ್ದಾರೆ. ಮುಂದೆ ನಮಗೆ ಸರ್ಕಾರ ಸ್ಪಂದಿಸದೇ ಇದ್ದಲ್ಲಿ ರಾಜ್ಯಾದ್ಯಂತ ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ನಾವು ಮುಷ್ಕರವನ್ನು ಹಮ್ಮಿಕೊಳ್ಳಲು ರಾಜ್ಯ ಸಂಘದ ಒಂದು ನಿರ್ದೇಶನ ಬಂದರೆ ನಾವು ಬೆಂಗಳೂರಿಗೆ ಹೋಗಿ ಫ್ರೀಡಂ ಪಾರ್ಕ್ನಲ್ಲಿ ಕುಳಿತು ಮುಷ್ಕರವನ್ನು ಹಮ್ಮಿಕೊಳ್ತೇವೆ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ.
ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ, ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ, ಗ್ರಾಮ ಸಹಾಯಕರ ಸಂಘಕ್ಕೆ, ಗ್ರಾಮ ಸಹಾಯಕರ ಸಂಘಕ್ಕೆ,
ಗ್ರಾಮಾಡಳಿತ ಅಧಿಕಾರಿಗಳ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಸಂಘಕ್ಕೆ, ಗ್ರಾಮ ಸಹಾಯಕರ ಸಂಘಕ್ಕೆ, ಗ್ರಾಮ ಸಹಾಯಕರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ?